ಗೈಸ್, ಇದೇ ಬಟ್ಟೆ ಇವಾಗ ಆರ್ಡರ್ ಬಂದಿರೋದು. ಈ ಬಟ್ಟೆಗೆ 5,000 ಅಂತ ಹೇಳಿದ್ರೆ ಸೀರಿಯಸ್ ಆಗಿ ನಮ್ಮಮ್ಮ ಯಾವ್ದ್ರಲ್ಲಿ ಹೊಡಿತೆ ಅಂತ ಗೊತ್ತಿಲ್ಲ. ಈ ಬಟ್ಟೆ 5,000 ರೂಪಾಯಿ.
5,000 ರೂಪಾಯಿ ಬಟ್ಟೆ, 5,000 ರೂಪಾಯಿ ಬಟ್ಟೆ, ವೈಟ್ ಅಂಡ್ ವೈಟ್ ತಗೊಂಡವನೆ.
ಇರ್ಲಾ ಇದ್ಯಾಕ್ರಲ್ಲ ಹಿಂಗ್ ಆಡಿರಿ? ಇಲ್ಲಿ ನೋಡು, ಇದೇ.
ಓಮಮ್ಮ ಹಾಸ್ಪಿಟ್ಲಿಗೆ.
ಅದೇ ಲೇ, ಕೆಲಸ ಯಾಕ್ರಲ್ಲ ಮಾಡ್ಸಕ್ ಹೋದ್ರಿ? ಅದೇ ಲೋ ಸೀರ್ಗಿಳಿಸ್ಲಾ? ಏನದ, ಯಾರು ಇಲ್ಲ, ಒಬ್ರೇ? ಗೈಸ್, ಬೆಳಗ್ಗೆನೆ ವಡೆ ಮಾಡ್ತವ್ರೆ. ಇನ್ನು ಮಟನ್ ಚಿಕನ್ ಎಲ್ಲ ಮಾಡಕ್ ಶುರು ಮಾಡಿಲ್ಲ, ಅದೆಲ್ಲನೂ ಮಾಡೋದು ಇನ್ನೂ ಲೇಟ್ ಐತೆ. ಇವಾಗ ವಡೆ, ಆಮೇಲೆ ನಾಷ್ಟ ಮಾಡ್ತವ್ರೆ. ಡ್ಯಾಡಿ, ಓಹೋ ಮೈ ಗಾಡ್, ಐಸು ನೀನು ತಲೆ ಕೆಡಿಸ್ತಿದ್ಯಾ ಅಪ್ಪ ಜನಂಗೆ? ಅಪ್ಪ ಜನ ನಿಂಗ್ ತಲೆ ಕೆಡಿಸ್ತಾ ಇರೋದ, ನೀನ್ ಅಪ್ಪ ಜನಂಗ್ ತಲೆ ಕೆಡಿಸ್ತಾ ಇರೋದ?
ಕೇಳಿದ್ರೆ ಚಾಕ್ಲೇಟ್ ತಗೊಬಂದ್ ಕೊಟ್ಟಿದ್ದೀರಲ್ಲ, ನಂಗೀಗ ಅದನ್ನ ತಗೊಬಂದ್ ಕೊಡಿ.
ಏನ್ ಬೇಕಾ?
ಬೀನಿಸ್ನ.
ಯಾವ ಬೀನೀಸ?
ಕೆಂಪ್ ಕಲರ್.
ಏನ್ ಕೇಳಿದೆ ನೀನು?
ರೆಡ್ ಕಲರ್ ಬೀನಿಸ್ ಕೇಳ್ದೆ.
ನೀನೆಂತೋಳ? ಕೆಂಪು ಕಲರ್ ಬೀನಿಸ್ ಎಲ್ಲಿಂದ ಬಂದು ನೀನ್ ಯಾಕೆ ಕಡೆ ಹೊಡಿಕ್ ಹೋಗಿದೆ?
ಅಂಗಡಿಗೆ ಹೋಗ್ಬಿಟ್ಟು ಚಾಕ್ಲೇಟ್ ತಗೊಬಂದ್ ಕೊಟ್ಟಿದ್ದೀರಲ್ಲ.
ಅಯ್ಯಯ್ಯೋ,
ಏನ್ ಕೊಡ್ಬೇಕಾಗಿತ್ತು?
ಬೀನಿಸ್ ತಗೊಬನ್ನಿ ಅಂದ್ರೆ.
ಬೀನಸ್ ಅಂತಂದ್ರೆ ಬೆಳೆಕಳ.
ಏ ತಲೆಗಳ ಏನ್ರಲ್ಲೇ ಅಪ್ಪ ಜನ, ಏನ್ ಹಿಂಗ್ ಕೊಟ್ಲೆ? ಹಬ್ಬದ ದಿವಸ ಫುಲ್ ಟೈಟ್ ಆಗ್ಬಿಟ್ಟಿದ್ಯಾ?
ಆಕ್ಟಿಂಗ್ ಮಾಡ್ತೀರಾ?
ಏ ಇರಪ್ಪ ನೀನು.
ಏ ನೀನ್ ಇರಯ್ಯ. ಯಾ ಮನ್ಸ ನೀನ್, ಯಾ ಮನ್ಸ? ಹಬ್ಬದ ದಿವಸನು ಕೆವೆ ಕಟ್ತೀಯ ನಮ್ಗೆಲ್ಲ ಸುಮ್ನೆ. ಏಯ್, ಬೆಳಗ್ ಬೆಳಗ್ಗೆ ಇವತ್ತು ನೆಮ್ಮದಿ ಕೊಡಲ್ವಲ್ಲ. ಏನಕ್ಕ ನಿಂಗ್ ಕೊಟ್ಲೆ? ನಿಮ್ದು ಏನಕ್ಕ ಕೊಟ್ಲೆ?
ಅದಲ್ಲ, ನಾನ್ ಕೇಳಿದ್ದೇನು ತಗೊಳ್ಳಿ ಚಾಕ್ಲೇಟ್.
ಕೆಂಪ್ ಕಲರ್ ಬಿನಿಸ್ ತಗೊಬಣ್ಣ.
ಕೆಂಪ್ ಕಲರ್ ಬೀನಿಸ್ ತಗೊಬನ್ನಿ.
ಅಯ್ಯ, ನಂಗೆ ಕೆಂಪ್ ಕಲರ್ ಕೋಸ್ ತಗೊಬಣ್ಣ ಇವಾಗ.
ನಾನು ಏನ್ ಕೇಳಿದ್ದು? ತಗೊಬಂದ್ರೆ 500 ರೂಪಾಯಿ ಕೊಡ್ತೀನಿ ಅಂದೆ ತಾನೆ.
ನೀವು 500 ರೂಪಾಯಿ ಕೊಡ್ಬೇಡಿ, ನನ್ಗೆ 1 ರೂಪಾಯಿನೂ ಕೊಡ್ಬೇಡಿ, ನಡ್ರಿ.
ಅಣ್ಣ ನಮಸ್ಕಾರ ಅಣ್ಣ, ಹೆಂಗಿದೆ ಅಣ್ಣ? ನಿಮ್ ನೋಡಿ ಎಷ್ಟ್ ದಿವಸ ಆಗ್ಬಿಟ್ಟಿದೆ ಅಣ್ಣ. ಮಿಸ್ you ಕಣಣ್ಣ. ಅಯ್ಯೋ ಅಪ್ಪ ಜನ, ಹಬ್ಬದ ದಿವಸ ಸಿಕ್ಕಿದ್ಯಾ ಲಾ ಮನ್ಸ.
ಅಲ್ಲಿ ಮಾತಾಡಿ ನನಗೆ ಹೇಳಿ ಇವಾಗ.
ಹಸಿರು ಕಲರ್ ಬೀನಿಸ್ ತಗೋಬತ್ಯಾ?
ಕೆಂಪ್ ಕಲರ್ ಬೀನಿಸ್.
ಹಾ ಓಕೆ. ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಮಟ್ಲಿ ಹಬ್ಬ ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆಗಿ ಮಾಡ್ತೀವಿ. ಆ ವರ್ಷಕ್ಕೆ ನಾವು ಕರೆಕ್ಟಾಗಿ ಮಾಡೋದು ಇದೊಂದೇ ಹಬ್ಬ. ಇಲ್ಲ ಕರೆಕ್ಟಾಗಿ ಮಾಡೋದು ನಾರ್ಮಲ್ ಎಲ್ಲ ಹಬ್ಬ ಸಿಂಪಲ್ ಸಿಂಪಲ್ ಆಗಿರುತ್ತೆ. ಇದು ಸ್ವಲ್ಪ ಗ್ರ್ಯಾಂಡ್ ಆಗಿ ಎಲ್ಲ ನೆಂಟರುಗಳು ಬರ್ತಾರೆ, ನಮ್ಮ ಎಲ್ಲರೂ ಸೇರೋದು ಇದೊಂದೇ ಹಬ್ಬಕ್ಕೆ. ಸಿಕ್ಕಾಪಟ್ಟೆ ಸಖತ್ತಾಗಿರುತ್ತೆ. ಈ ವಿಡಿಯೋನ ಪೂರ್ತಿ ನೋಡ್ತಾರೆ ಗೈಸ್. ನಮ್ಮ ಅಮ್ಮನ ಚಪ್ಪಲಿ ಹಳೇದಾಗ್ಬಿಟ್ಟಿತ್ತು ಅಂದ್ಬಿಟ್ಟು ಒಂದು ಚಪ್ಪಲಿ ಆರ್ಡರ್ ಮಾಡಿದ್ವಿ. ಬನ್ನಿ ಇವಾಗ ನಮ್ಮ ಅಮ್ಮನ್ ಕೊಡವ. ನೀನ್ ಚಪ್ಪಲಿ ಬಂದವೆ ನೋಡು. ಅಯ್ಯೋ ಅಯ್ಯೋ ಅಯ್ಯೋ, ಚಪ್ಪಲಿ ಅಂದಿದ ತಕ್ಷಣ ನೋಡು ಓಡ್ ಬಂದ್ಬಿಟ್ಲಂಗೆ.
ಚಿನ್ನ ಕೊಡ್ತಿದೆ ಅಂತ.
ವಾ.
ಹಿಂಗೊಳ್ಳೆ ಕಣಮ್ಮ, ಮಾತಿದ್ರೆ ಚಿನ್ನತ್ತಕ್ಕೆ ಹೋಯ್ತಾಳೆ. ಏನ್ ಚಿನ್ನ ಅದು? ಇದು ಅಂಗಡಿಲಿ ಸಿಗುತ್ತೆ ನೋಡು, ಸುಭಾಷ್ ಅಂಗಡಿಲಿ ತಗೊಂಬಂದ್ಬಿಡಕ್ಕೆ. ಚಿನ್ನ ಅಂತೆ ಚಿನ್ನ. ಇರೋದ್ರಲ್ಲಿ ಸ್ವಲ್ಪ ಖುಷಿ ಪಡು.
ಖುಷಿನೇ ಕಣಪ್ಪ, ಇಲ್ಲ ಅಂತ ಹೇಳಿ ಸಖತ್ ಖುಷಿ.
ಗೈಸ್, ಇದೇ ನೋಡಿ ನಮ್ಮ ಅಮ್ಮನ್ ಕೊಟ್ಟಿರೋ ಚಪ್ಲಿ.
ಕುಯ್ತಲ್ಲ ಮರಿಯ.
ಅಪ್ಪ ಫುಲ್ ಜೋರು ಅನ್ನೋ ಮಾಂಸ.
ಒಂದ್ ಮರಿ 25 ಕೆಜಿ ಮರಿ ಕುಯ್ತಾರ.
ಅಕ್ಕ.
ಸುಬ್ಬಮ್ಮ ಮಾಡ್ತಲ್ಲ ಗಂಟಪ್ಪ.
ಅಬ್ಬಬ್ಬ, ನೀ ಕುಡಿಯಲ್ವ ಮರಿಯಾ? ನಮ್ಮ ನನ್ ಮಿಸಸ್ ಬಿಟ್ಬಿಟ್ಟಿದಾರ ಮರಿ ಕುಯ್ಯಕಲ್ಲ.
ಕತ್ತರಿಸಿ ಗೆತ್ತರಿಸಿ ಚಿಂದಿ.
ಹಾ, ಕುಯ್ತಿದ್ದಾಳೆ ಇವಾಗ ಅವಳು.
ಹೋಗ ಪಂಪ್ಸೆಟ್ನಲ್ಲಿ.
ಗೈಸ್, ವಿಜಿ ಮರಿ ಕುಯ್ತಾ ಇದ್ದಾನಂತೆ.
ಕುಯ್ತಾ ಇದ್ದಾನೆ.
ನಮ್ಮ ವಿಜಿ ಅವ್ರ ತಂದೆಯವರು. ಗೈಸ್, ಅಡ್ಗೆ ಎಷ್ಟು ಕಂಠ ಮಾಡವ್ರೆ, ಬನ್ನಿ ನೋಡವ. ಇನ್ನು ಒಡೆನೆ ಸುಡ್ತಿದ್ಯಲ್ಲತೆ, ನಿನ್ ಮಗಳ ಕೈಲಿ ಸುಡ್ಸಿಸತೆ. ದನ ತಿನ್ನಂಗ್ ತಿಂತಾಳೆ. ಅಯ್ಯೋ ಅಯ್ಯೋ ಅಯ್ಯೋ, ಯಾಕಮ್ಮ? ಓ, ನಿಮ್ದು ನ್ಯಾಚುರಲ್ ಬ್ಯೂಟಿ ತಾನೆ, ಏನಾಗಲ್ಲ, ಕುತ್ಕೊಳ್ರಿ. ಏಯ್, ನಾಷ್ಟಾ ಕೊಡ್ಮದವೆ ಕುಂತೀರಿ. ತಿನ್ನಕ್ ಸರಿ, ತಿನ್ನಕ್ಕೆ ಕೆಲ್ಸ ಮಾಡು ಅಂದ್ರೆ ಆಗಲ್ಲ.
ಕಣ್ಣಾಕಿ ಕಣ್ಣಾಕಿ ಸಣ್ಣ ಮಾಡಿ.
ಕಾಣಲ್ಲ. ಅಲ್ಲ, 10 ಜನ ತಿನ್ನೋದು ಒಬ್ಳೆ ತಿನ್ನೋದು ಕಣಕ. ಓಹ್, ಏನಪ್ಪಾ ಉಸ್ಸು ಉಸ್ಸು ಅಂತಿದ್ಯಾ? ನೀನ್ ನೋಡು, ಇದು ಇಷ್ಟೆಲ್ಲ ತಿನ್ನೋದು ನೀನು, ನಾನಲ್ಲ. ಇನ್ ಸ್ವಲ್ಪ ತಕೋ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ತಗೊಳ್ಳೆ, ಮಕ ನೋಡ್ಕೊಂತ ಎಷ್ಟೊಂದ್ ತಿನ್ನಕದ್ದ. ಇವಾಗ ಮರಿ ಕುಯ್ತವ್ರೆ ಇಲ್ಲಿ ನೋಡಿ, ನೋಡಕ್ಕೆ ಅನ್ಬಿಟ್ಟು ಪ್ರೇಕ್ಷಕರು ಎಷ್ಟೊಂದ್ ಜನ ಬಂದು ಕಾತುರದಿಂದ ಕಾಯ್ತಾ ಕೂತಿದ್ದಾರೆ. ಅಪ್ಪ, ಪ್ರಾಣಿ ಹಿಂಸೆ ಮಹಾಪಾಪ ಅಲ್ವಪ್ಪ?
ಏನಪ್ಪ?
ಏನಪ್ಪ ಹಬ್ಬಕ್ಕೆ ಈ ತರ ಒಂದ್ ದೊಡ್ಡ ಮರಿನೇ ಹೊಡಿತಿದ್ಯಲ್ಲ?
ಮಹಾಪಾಪ ಆದ್ರೆ ಮಾಂಸ ತಿನ್ನೋರು ಏನ್ ಮಾಡ್ಬೇಕು?
ಅಲ್ಲ ಕಣಪ್ಪ, ಹಿಂಗ್ ತಿನ್ಬಾರ್ದು ಕಣಪ್ಪ, ಯಾಕಪ್ಪ ತಿಂತ್ಯಾ?
Good question. ತಿನ್ಬಾರ್ದು ಅಂದ್ರೆ ಹಬ್ಬ ಹರಿದಿನ ಏನು ಮಾಡಂಗಿಲ್ವಾ?
ಪ್ರಾಣಿ ಹಿಂಸೆ ಪಾಪ ತಾನೆ. ನೀನ್ ಎಲ್ರಿಗೂ ಬುದ್ಧಿ ಹೇಳ್ತೀಯ, ಈ ತರ ಮಾಡಿದ್ರೆ ಹೆಂಗೆ?
ಪ್ರಾಣಿ ಹಿಂಸೆ ಅಂದ್ರೆ ಹಿಂಸೆ ಅಂತ ನನಗೂ ಗೊತ್ತು, ಏನು ಮಾಡಕ್ಕಾಗಲ್ಲ. ಹಬ್ಬ ಹರಿದಿನ ಮಾಡಿದ್ರೆ ಮರಿ ಕುಯ್ಲೇಬೇಕಲ್ವಪ್ಪ.
ಸರಿ, ಒಟ್ನಲ್ಲಿ ತಿನ್ಬೇಕು ಅನ್ನೋ ಮಾಂಸವಾ?
ತಿನ್ಬೇಕಲ್ಲ.
ನೆಮ್ಮದಿಯಾಗಿ ತಿನ್ಬೇಕು.
ಸಸ್ಯಾಹಾರಿಗಳು ಅಂದ್ರ ಸಸ್ಯಾಹಾರಿಗಳು, ಮಾಂಸಾಹಾರಿಗಳು ಅಂದ್ರೆ ಹಬ್ಬ ಮಾಡಿದಾಗ ಮಾಂಸ ಮರಿ ಕುಯ್ಲೇಬೇಕಲ್ವಪ್ಪ ಮಾರ್ಲಮಿ ಹಬ್ಬಕ್ಕ.
ಸರಿ ಗೈಸ್, ಬನ್ನಿ ಇವಾಗ ಕುಯ್ಯುವ ಮರಿ ಕುಯ್ಯೋದು. ಆಹಾಹಾಹಾ. ಗುಳಿ ಮರಿ, ಗುಳಿ ಮರಿ, ಗುಳಿ ಮರಿ, ಗುಳಿ ಮರಿ. ನಮ್ ಗುಳಿ ನೋಡಿ ಗೈಸ್ ಹೆಂಗ್ ಹಿಡ್ಕತವನೆ ಅಂತ. ಆಮೇಲೆ ಮರಿ ಕುಯ್ಬೇಕಾದ್ರೆ ಇಲ್ಲಿ ನೋಡಿ, ಇಲ್ಲಿಗೆ ಉಪ್ಪು ಹುಣ್ಸೆಹಣ್ಣು ಹಾಕತ್ತೆ. ಏನಕ್ಕಂದ್ರೆ ಇದು ರಕ್ತ ಬಿದ್ದಾಗ ರಕ್ತ ಉಳಿ ಬರಬಾರ್ದು ಅಂತ. ನೋಡಕ್ ಆಗದೆ ಇರೋರು ದಯವಿಟ್ಟು ಬೇಜಾರು ಮಾಡ್ಕೋಬಿಡಿ.
ಬೇಡವಾ?
ಗೈಸ್, ಈ ಆಡು ಮರಿ ಹಿಡಿಯಕ್ಕೆ ನೋಡಿ 4 ಜನ ಘಟಾನುಘಟಿಗಳು ಸೇರ್ಕೊಂಡವ್ರೆ. ಇವಾಗ ಕುಯ್ದಾಕದ ಅಷ್ಟೇ ಗಟ್ಟೆ ಕತೆ. ಇದು ಹಬ್ಬ ಹರಿದಿನ ಇದೆಲ್ಲ ನಡೆದು ಬಂದಿರೋ ಸಂಪ್ರದಾಯ, ನಾವು ಚೇಂಜ್ ಮಾಡೋಕ್ಕಾಗಲ್ಲ. ಮರಿ ಕುಯ್ಲೇಬೇಕು. ವರ್ಷ ವರ್ಷ ಹಿಂಗೆ ನಾವು ಮಾಡೋದು. ಅದಕ್ಕೆ ಯಾರು ಏನು ಅನ್ಕೊಳಕ್ ಹೋಗ್ಬೇಡಿ, ಇದೊಂದು ನಂಬಿಕೆ ಅಷ್ಟೇ. ಆ ಕಡೆ ಅವರು ಮರಿ ಹೊಡಿತಿದ್ರೆ ಈ ಕಡೆ ಹೆಂಗಸ್ರೆಲ್ಲ ರೆಡಿ ಮಾಡ್ಕೋತವ್ರೆ. ಈ ಮರಿ ಇಲ್ಲಿ ನೋಡಿ ಇಷ್ಟೊಂದು ರಕ್ತ ಕೊಡ್ತು. ಇಲ್ಲಿ ನೋಡಿ ಇವಾಗ ಎಲ್ಲ ಮಾಂಸ ಕಟ್ ಮಾಡ್ತವ್ರೆ. ಶಶಿಕಲಾ, ನೀ ಕದ್ರಿಸಲ್ವಾ? ನಮ್ಮ ಅಮ್ಮನೂ ಕದ್ರಿಸ್ತಾಳೆ ಗೈಸ್. ಅಂತ ಶಶಿಕಲಾ ಗೈಸ್ 80 80 ಕೆಜಿ.
ಗೈಸ್ 80 ಕೆಜಿ ಅವನೇ ನಡಿಯೋ. ಕಾಯಿ ನಡಿಯ ಜಾಸ್ತಿ ಅವನೇ.
ಏನ್ಲ?
ನಾನು ಅವನಕ್ಕಿಂತ 2
ಇಲ್ಲ ನೀವ್ ಜಗಳ ಆಡ್ರಲ್ಲ, ಇಲ್ಲ ಇಬ್ರು ಜಗಳ ಬಿಡ್ತೀನಿ. ಅಲ್ಲಿ ಬಂದ್ರಲ್ಲ, ಇಲ್ಲಿ ಇಲ್ಲಿ ಬಂದ್ರಲ್ಲ.
ಬೇಡ, ಅಷ್ಟೇ ಅಷ್ಟೇ.
ಹಾಸಿಗೆ ಮೇಲೆ ಆಡಿದಿರಾ? ಸರಿ, ಇಲ್ಲೇ ಕೆಡಿಕ ಹೊಡಿಬೇಕು. ಹಾಸಿಗೆ ಆದ್ರೆ ನೊಯ್ಯಾಗಲ್ಲ. ಇಲ್ಲೇ ಕೆಡಿಕ ಹೊಡೀರಿ, ಯಾರಿಗಿದಾರ ನೋಡ್ತೀನಿ. ಆಡ್ರಲ್ಲ. ನೀ ಆಡ್ದೆ ಇಲ್ಲ ಪ್ರತು? ಹಾ ಹಾ, ಬಲ ಆಡ್ಲ. ಯಾಕೆ ಅವ್ರ ಅಣ್ಣಂಗ್ ಹೊಡಿ, ಅವ್ನ ತಮ್ಮಂಗ್ ಹೊಡಿಯಕ್ ಹೋಗೋದಲ್ಲ, ಅಣ್ಣಂಗ್ ಹೊಡಿ ನನ್ನ ಮಗನೆಲ್ಲ. ನೋಡಿ ಬಡಿ.
ಇದ್ ಮಾಡಂಗಿಲ್ಲ ಅನ್ನೋದು.
ನಮ್ ಗಿರೀಶ್ ಮಾವ ಅವರು ಕಳ್ಳನ್ನು ಕ್ಲೀನ್ ಮಾಡ್ತವ್ರೆ. ಕಷ್ಟ ಗೈಸ್ ಇದು ಕ್ಲೀನ್ ಮಾಡಕ್ಕೆ. ಸೂಪರ್ ಮಾಮ್ಸ್ ಗೈಸ್, ಇದು ಕೊಂಟು ಇವಾಗ ಮಾಂಸ ಕಟ್ ಮಾಡಕ್ಕೆ ಹೆಂಗ ಎತ್ಕೋಯ್ತವನೆ.
ಮಳೆ ತಲ್ಲಿತೀಯಲ್ಲ ಕಣ್ಣು ಕೆಮ್ಮು.
ಏನವ ಏನ್ ಮಾಡಿದನು?
ಮಳೆ ತಲ್ಲಿತೀಯಲ್ಲ.
ನಾನ್ ಯಾಕೆ ತಳ್ಳಕ್ ಹೋಗ್ನಿ ಮಳೆಗೆ? ಅವಳೇ ಹೋಗಿರೋದು.
ಓಲೆ.
ಹ್ಮ್, ಅವಳೇ ಹೋಗಿರೋದು, ನಾನಲ್ಲ. ಯಾರು ಹೇಳಿದ್ದು ನಾನ್ ತಳ್ಳವನಿ ಅಂತ ನಿಂಗೆ?
ಅಲ್ಲಿ ನಾನು ನೋಡ್ದೆ. ನೀನೆ.
ವಿಡಿಯೋದಲ್ಲಿ ನೋಡಿದ್ಯಾ? ವಿಡಿಯೋದಲ್ಲಿ
ಮನೇಲಿ ನಡೀತಿದೆ ನೀನೆ.
ಅಯ್ಯಯ್ಯೋ, ಕಿತ್ತೋದವಳೆ. ಇಲ್ಲಿ ನೋಡಿ, ಈ ರೀಲ್ಸ್ ಅಲ್ಲಿ ಜ್ಞಾನ ವ್ಯೂಸಿ ಮಳೆಯಲ್ಲಿ ನೆನ್ಬಿಟ್ಟವಳೆ, ಅದಕ್ಕೆ ನೀನ್ ನೆನೆಸಿದೆ ಅಂತ ಬೈತಾರದ್ ನಂಗೆ ಈ ಕುಳ್ ನನ್ ಸಾಂತಿ. ಗುರು ಹೆಂಗೆ ನಮ್ದು ಗತ್ ಮಟನ್ ಗುರು?
ಹೋಯ್ತು.
ಸುಬ್ ಮಟನ್ ಆಗೋಯ್ತಾ?
35 ಕೆಜಿ ಬರೋದು. ನನ್ನ ಮುಂದೆ ನೋಡಕ್ಕೆ ಕುಂತಿಲ್ಲ.
ನಿಮ್ದು ಎಂತ ಮಟನ್?
ನಮ್ದು ಗೊತ್ತು.
ಗತ್ತು. ಅಣ್ಣ, ಇದು ಅರ್ಧ ಕೆಜಿ ಮಟನ್ ತೂಕ ಮಾಡ್ಕೊಡೋಣ. ನನ್ ಮಿಸ್ಸಸ್ ಅವ್ರ ಅಟ್ಟಿ ಕೊಟ್ಟು ಕಳ್ಸ್ಬೇಕು ಅಣ್ಣ. ನನ್ ಮಿಸ್ಸಸ್ಗೆ ಒಸಿ ಕಂಡ್ ಕಂಡನೆ ಜಾಸ್ತಿ ಹಾಕೊಡಿ. ಅರ್ಧ ಕೆಜಿ ಆಯ್ತು, ಬನ್ನಿ ಇವಾಗ ನಾನು ಎಡ್ತಿ ಕೊಡವ ಈಗ. ಥೂ ಕಿತ್ತೋದವಳೆ. ಲೋ ಏನಿಲ್ಲ ಯಾ ಪಾಪುಲೇ.
ಹೆಂಗ್ಸ್ರ ತರ ಮಾಡ್ಕೊಂಡ್ ರೀಲ್ಸ್ ಎಲ್ಲ ಮುದಾವೆ.
ಲೇ ನನ್ ಮಗನೇ, ನಾವ್ ಎಲ್ಲ ಬರೀ ಕಂಡ್ ಕಂಡ್ ಆಯ್ಕ ಬಂದ್ ಕೊಟ್ಟಿರೋದ್ ನಿಂಗೆ. ನನ್ ಮಗನೇ, ನಮ್ಮ ಮೂಳ ಪಳ ಎಲ್ಲ ಕೊಟ್ ಕಳ್ಸ್ಬಿಡ್ತೀಯ ಅಲ್ವಾ?
ತಿನ್ನಂಗಿಲ್ಲ ಮುದಾವೆ, ಕರ್ಮಗಳು ಸುತ್ಕೋತಾವ ಎಲ್ಲ ಇಡೀ.
ನಂದೆಲ್ಲ ಬರೀ ನಂದೆಲ್ಲ ಬೀಜದ ಐಟಮೇ ಕೊಟ್ಟಿರೋದು. ಎಲ್ಲ ಆಡ್ಮರಿ ಬೀಜಗಳನ್ನೇ ತುಂಬಿರೋದಿಲ್ಲ. ಚೆನ್ನಾಗಿ
ಇಲ್ಲ, ನಮ್ ಪಾಪ ಕರ್ಕ ಬಂದ್ಬಿಟ್ಟಿದ್ಯಾ? ಹಾ, ನಮ್ ಪಾಪಕ್ ತಿನ್ಸಕ ಇದು ಹಸಿ ಮಟನ್.
ಹಸಿ ಮಾಂಸ, ಹಸಿ ಮಟನ್ ತಿನ್ಸು ಅಂತ.
ಏ ತಿನ್ನ ಇಲ್ಲ ಪಾಪ.
ಬೇಡ ಕಣಪ್ಪ, ಮಾಂಸ ತಿಂದ್ರ ಕರ್ಮ ಬರ್ತದ, ನಾನು ತಿನ್ನಲ್ಲ.
ಏನ? ಅಯ್ಯೋ ಅಯ್ಯೋ ಅಯ್ಯೋ, ಕಿತ್ತದ್ ನನ್ ಮಗನೇ.
ರೀಲ್ಸ್ ಮಾಡೋಣ ನೋಡು, ಚೆನ್ನಾಗ್ ಮಾಡೋಣ ಈಗ.
ಲೋ
ಯಪ್ಪ ನೋಡ್ದಿ ಕಣಪ್ಪ, ಇಂಡಿಯನ್ ಮಾಮ್ಸ್ ತಿಂಗು ಅದೆಲ್ಲ.
ಹಾ, ಹೆಂಗೈತೆ?
ಹಾ, ಫುಲ್ ಎಷ್ಟು ಟ್ಯಾಲೆಂಟೆಡ್ ಅಲ್ವಾ ನೀನು?
ಒಂಚೂರು ಪ್ಯಾಂಟ್ ಒಂಚೂರು 2 ದಿನ ಬಾಡಿಗೆ ಬೇಕಾಗಿತ್ತಲ್ಲ.
ನೀನ್ ನೋಡ್ಲ ಹೆಂಗಿತ್ತಲ್ಲ ಪ್ಯಾಂಟ್, ಹೆಂಗೆ ಸ್ಟೈಲಿಶ್ ಪ್ಯಾಂಟ್ ಕಳ.
ಪ್ಯಾಂಟು ಅದೇ ಒಂಚೂರು ಬೇಕಾಗಿತ್ತು.
ಇಲ್ಲ ನೋಡಿ, ಇಲ್ಲಿ ಎತ್ತಗ್ ಬೇಕಾದ್ರೆ ಗಾಳಿ ಆಡ್ತದೆ, ಹಂಗ್ ತಗೋಬೇಕಲ್ಲ ಪ್ಯಾಂಟ್ ತಗೊಂಡ್ರೆ. ಇಲ್ಲಿ ನೋಡಿ, ನಿಂದು ಗಾಳಿ ನಾಡಲ್ಲ ಕಳ. ಗಾಳಿ ಆಡದೆ ಇದ್ರೆ ಮುಂದಕ್ ಪ್ರಾಬ್ಲಮ್ ಆಯ್ತದೆ, ಸೀರಿಯಸ್ ಹಾಕಳ.
ಬಡವರು ಇಲ್ಲ ಇಲ್ಲ, ನಾವು ಬಡವರು ಕಳ, ಅದ್ಕ ನಿನ್ ತರ ಶ್ರೀಮಂತ
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮಗನಲ್ಲೇ ನಾವ್ ದೊಗಲ ಪಿಗ್ಲಿ ಹಾಕತ್ತೀವಿ ನಾವು ಬಡವರು.
ಅಲ್ಲಿ ನಿಂಗ
ಹಳ್ಳಿ ನಿಂಗ ಹಳ್ಳಿ ನಿಂಗ
ಯಾವಾಗ ಮಧ್ಯರಾತ್ರಿ ಎದ್ದಾಳ್ತೀರಿ ಪಾಪ?
ಹೆಂಗ ನೋಡ್ಲ ಅವನು.
ಇಲ್ಲ, ಯಾವಾಗ ಪಾಪ ಮಧ್ಯರಾತ್ರಿ ಎತ್ತಿ ಈಚ್ಕೊಂಬಂದ್ರಿ?
ಅದೇ ಲಾಸ್ಟ್
ಗೈಸ್, ಅವ್ನ್ ಮುಂಚೆ ನಮ್ಮ ಮಟ್ಟಿಲ್ ಮನೆ ಕೆಳಕ್ ಬಂದಿದ್ನ. ಮಧ್ಯರಾತ್ರಿಯಲ್ಲಿ ಅವನ್ನ ಹಾಸಿಗೆ ಹಿಡ್ಕೊಂಡ್ ಬಂದ್ಬಿಟ್ಟು ನಮ್ ತಾರ್ಸಿ ಮ್ಯಾಗ ಮನಗಿಸ್ಬಿಟ್ಟಿದ್ದ. ಅವಾಗಲೇ ಲಾಸ್ಟ್ ಇನ್ ಬರೋದ್ಬಿಟ್ಟು ಅವನು.
ಹಬ್ಬ ಜೋರ ಒಳ್ಳೆ ಬಿಟ್.
ಹಾ, ಫುಲ್.
ಮಟನ್ ಎಳೆದು ಬಿಡ್ತಿದೆ ಹಂಗೆ.
ನನ್ನ ಮಗನ ನಿಮ್ ಅರ್ಧ ಕೆಜಿ ಮಟನ್ ಅಲ್ಲೇ ಇವತ್ತು ಜೀವನ ಮಾಡ್ಬಿಡ್ತೀನಿ.
ಇದೆಲ್ಲಕ್ಕೆ ತಗೊಟ್ಟೆ ಕೊಡು ರಿಟರ್ನ್ ನಮ್ಗೆ.
ಹಾ, ಅಲ್ಲೇ ನನ್ ಮಗನ. ಗೈಸ್, ಅರ್ಧ ಅರ್ಧ ಕೆಜಿ ಇಬ್ರು ಎಕ್ಸ್ಚೇಂಜ್ ಮಾಡ್ಕೊತಾ ಇರೋದು. ಇಲ್ಲ ನಮ್ಮ ಪಾಪಗೆ
ಪಾಪು ಮೂಳ ಪಳ ಕೊಟ್ಬಿಡ ಬಿಡು, ಚೀಪ್ ಕೂತ್ಕೊಳ್ಳಿ.
ಕೊಟ್ರೆ ಅರ್ಧ ಕೆಜಿ ತಗೊಂಬಂದಿರೋದು ಅವನು.
ಇನ್ನೇನು ಬಿಟ್ಟಿ ಕೊಟ್ಬಿಟ್ಟಾರ ಮಟನ್ ನನ್ನ ಮಗಂಗೆ.
ಬೀಗ್ರಲ್ವಲ್ಲ, ಬೀಗ್ರ ಮನೆ ಎಕ್ಸಸೈಸ್ ಮಾಡ್ಕತಿ.
ಇಲ್ಲಿಗ್ಲ ಇಲ್ಲ ನಮ್ಮ ಪಾಪ ಕರ್ಕೋಗಲ್ಲ.
ಅವ್ನ್ ಕರ್ಕೋದೆ.
ಲ ಲ ಇಂಥ ಹೂವ ಬೇಕಲ್ಲ ನಿಂಗೆ? ಇಂಥ ಹೂವ ಬೇಕಾ?
ಅದೇ ಕುಂಕುಮನೊಳ್ಳ ಲೇ
ನಮ್ 88456 ಗೊತ್ತಾ?
ದರ್ಶನ್ಗೆ ರೌಡಿ.
ಕೇಳ ಮುದೈಲೆ ಕುಂಕುಮ ಗಂಡ ಮರ್ಯಾದೆ ಉಳ್ಸಕ್ ಯಾವ ತರ
ಹೇಳು. ಅಲ್ಲಿ ನೋಡು, ಶೋಭಾ ಶೋಭಾ ಇರೋ ಹುಡುಗಿ ನಮ್ಮ ಹುಡುಗಿ ಇವಳು.
ಅಲ್ಲ, ಅವ್ರ ಅಜ್ಜಿನೇ ಅಲ್ಲ, ಅವ್ರ ಅಜ್ಜಿಯವ್ರ ಅಜ್ಜಿನೇ ಸತ್ತೋಗದ.
ಮಿಸ್ಸಸ್. ಹಾ,
ಹೆಂಗ್ ಕುಸ್ ಕುಸಿಲ್ಲ.
ದುಃಖದಲ್ಲಿರ್ಬೇಕಲ್ಲ ಅಜ್ಜಿಯವ್ರ ಅಜ್ಜಿ ಸತ್ತೋಗಿರೋದಕ್ಕೆ.
ದುಃಖ ಮಳೆ.
ಅಲ್ಲ, ಸತ್ತೋಗಿರೋದ್ ಫುಲ್ ಖುಷಿ ಆಗ್ಬಿಟ್ಟವನೇ ಅಲ್ವನ. ಸಟ್ರಂಗಡಿಲ್ ನೋಡ್ಲ ಎಲ್ಲೋ ಯಾರ್ಲಾ ವಿಜಯ್ ಏನಾದ್ರು ಉಚ್ಕಿಚ್ಚ ಓದಿದ್ಯಾ?
ಯಾವನವನು ಅಲ್ಲ, ಯಾವನವನು ನೀರ ಮಾಡ್ರೋ
ಗೈಸ್, ಇದು ನಾವು ಮರಿನ ಒಪ್ಪಿಸಿರೋದು, ಅದಕ್ಕೆ ಅವನ್ಗೆ ಅದು ಆ ಮಟನ್ ಕೊಟ್ಟಿರೋದು.
ಹಂಗೆ.
ಮಟನ್ ಮಟನ್ ಎಕ್ಸ್ಚೇಂಜ್ ಮಾಡ್ಕೋತಾವೆ. ವಿಜಯ್, ಇದು ನಿಮ್ಮಟ್ಟಿಗೆ ನೆಂಟರು ಬರ್ತಾರಲ್ಲ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀಯಾ?
ಎಡೆ ಬೇಗ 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 ತಿನ್ಬಿಟ್ಟು ಬೇಗ ಬೇಗ ಅಡ್ಡಿ ಸೇರ್ಕೊಳ್ಳಿ ಅಂತೀನಿ.
ನನ್ ಮಗನೇ, ನಿಮ್ ನೆಂಟ್ರಲ್ಲ ಈ ವಿಡಿಯೋ ನೋಡ್ಬಿಟ್ಟು ಈಗ ಉಗಿಬೇಕಲ್ಲ ಸೀರಿಯಸ್ ಆಗಿ.
ಬರೋದೇ ಬೇಡ ಬಿಡು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಬರೋದೇ ಬೇಡ ಅಂತಿಲ್ಲ.
ಬರ್ದೇ ಇದ್ರೆ ಅವ್ರ ಬದಲು ನಾವೇ ತಿನ್ಕೊಳ್ಳೋದಪ್ಪ. ಇವತ್ತು ಮಿಕ್ಕುತ್ತಾ, ನಾಳೆಗೆ ಊಟ, ನಾಳಿದ್ದು ಊಟ.
ಎದಳ ನೀನ್ ನಮ್ಮ
ಯಾರ ಬಂದಿರೋರ್ಗೆ ಎದಳ ನೀನು ಅಂತ ಬೈತಿದ್ದ. ಅಯ್ಯೋ, ವಿಜಯ್ ಬಂದವ್ರಿಗೆ ಎದಳ ನೀನ್ ಏನಲ್ಲ ತಿನ್ಬಿಟ್ಟು ತಿನ್ಬಿಟ್ಟು. ಎಷ್ಟ್ ಇಲ್ಲ, ಎಷ್ಟ್ ಕೆಜಿ ಬರ್ತದೆ ನಿಮ್ಮ ಮಟನ?
22 ಏನೋ ಬಂತು.
ನಮ್ದು 30ಪ್ಪ.
ನಿಮ್ಗೆ ಎಷ್ಟು ಸಾವಿರ?
24. ನಿಮ್ದು?
ಒಂದ್ 18,000. ನಾವು 22 ಕೆಜಿಗೆ 18,000 ಕೊಟ್ಟಿವಿ.
ಓಹೋ, ಕಮ್ಮಿ ಕಮ್ಮಿ ಬಜೆಟ್ ಅಲ್ಲಿ ಹೊಡೆದಾಕ್ಬಿಟ್ಟಿದೆ.
ನೀವೇ ಡಬ್ಬ ನನ್ನ ಮಕ್ಳು ನೀವು. ಕಮ್ಮಿ ಇದ್ರು ನಾವು ಜಾಸ್ತಿ ದುಡ್ಡು ಕೊಡ್ತೀವಿ.
ಓ ಮಿನಿ ಶೆಟ್ಟಿ, ಹಾ ಬಾ ಶೆಟ್ಟಿ, ಸಮಾಚಾರ ಅಲೇ. ಓ ನಾನು ಏನ್ ರೀಲ್ಸ್ ಮಾಡಿದೆ ಸೇಮ್ ಹಂಗೆ. 4 ಜನ ಕೂತಿದ್ದಾರೆ, ಗಜ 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 ಅನ್ನಿ, ಏನು ಕೆಲಸ ಮಾಡಬೇಡಿ ಬರೀ.
ತರ
ಏ ಅತ್ತೆ ಮಾಡದೆ ಇದು ವೇಸ್ಟು, ಸ್ವಲ್ಪ ವೇಸ್ಟು.
ಏ ನಾನೇ ಮಾಡಿರೋದು. ಏಯ್,
ನಮ್ಮವ್ವ ಅಂತೂ ಪೂರ್ತಿ ಪೂರ್ತಿ ಕೆಲಸ ಮಾಡದೆ ಬಿಡ, ವೇಸ್ಟ್ ಅಲ್ಲ ನೀನು.
ಅವ್ರಿಗಿಂತ ಜಾಸ್ತಿ ಕೆಲಸ ಮಾಡಿರೋಳೆ ನಾನು.
ಯಾರು?
ನಾನು
ಇವಳು.
ನೆನ್ನೆ ತಿಂಡಿ ಎಲ್ಲ ಮಾಡ್ದವಳು ಅವಳೇ,
ಯಾರು ಎಲ್ಲಾ
ತಿಂಡಿ ಪಂಡಿ ಎಲ್ಲ ಇವಳೆ ಮಾಡ್ಬಿಟ್ಟಿರೋದಲ್ವಾ?
ಮಾಡಿರೋದು ಎಲ್ಲಾನು.
ಒಬ್ಳೆ ಚಕ್ಲಿ ನಿಪ್ಪಿಟ್ಟು ಎಲ್ಲ ಇವಳೆ ಮಾಡ್ಬಿಟ್ಲು
ನಿಜ ಹೇಳವ, ನಾನ್ ಮಾಡ್ನಿಲ್ವ ತಿಂಡಿನ?
ಅತ್ತ ಸೊಸೆರು ಇಬ್ರು ಏನ್ ಮಾಡಿದ್ರಿ? ಕರ್ಜಿಕಾಯಿ ಮಾಡಿದ್ರಿ.
ಅಷ್ಟೇ. ಅದ್ಬಿಟ್ಟು ಇನ್ನೇನ್ ಮಾಡಿದ್ರು?
9
ಅವ್ರ ಅತ್ತೆ ಸೊಸೆ ಏನ್ ಮಾಡಿದ್ರು? ಬರೀ ಏನು ಚಕ್ಲಿ ಉಪ್ಪಿಟ್ಟು ಮಾಡಿದ್ದು.
ನಾವು ಎರಡೆರಡು ಬಾಕ್ಸ್ ಮಾಡಿದ್ವಿ. ನಮ್ ತಿಂಡಿ ಹೆಚ್ಚಾಗಿದಾವ,
ನಾವ್ ಅತ್ತೆ ಸೊಸೆ ಕಜ್ಜಾಯ ಮಾಡೋದು, ಕರ್ಜಿಕಾಯಿ ಮಾಡ್ದು, ಆಮೇಲೆ
ನಮ್ ತಿಂಡಿ ಹೆಚ್ಚಾಗಿದಾವ.
ಈ ವೆಹಿಕಲ್ ನೋಡಿ, ಈ ವೆಹಿಕಲ್ ಹಿಂಗೆ. ಅಪ್ಪ ಅಪ್ಪ, ಈ ವೆಹಿಕಲ್ ಯಾಕಪ್ಪ ಹಿಂಗ ಆಡವ?
ಏನಪ್ಪ ಆಡ್ಲಿ ಬಿಡು, ಐಕ್ಳು ಆಡ್ದಾನೆ, ನೀನ್ ಆಡ್ದೆ.
ಟೋಟಲ್ ನಮ್ದು 29 ಕೆಜಿ ಮಾಂಸ ಆಗದೆ. ಬೋಟಿ ಅಲ್ದೇನೆ ತಲೆಕಾಲು ಬೋಟಿ ಅವೆಲ್ಲ ಬುಟ್ಟಿ. ನಮ್ಮ ಗೂಳಿ ಮರಿ, ಆಮೇಲೆ ನಮ್ಮ ಮಾವ, ನಮ್ಮ ಅಮ್ಮ, ನಮ್ಮ ಸಸಂಗ್. ಓ ಕಾಯಿ ಬ್ರಾ, ನಮಸ್ಕಾರ.
ಕಾಯ್ ಕಾಯ್.
ಎಲ್ಲ ಮಟನ್ ಹೊಡಿತವ್ರೆ ಗುರು. 8845 ಇದು ಯಾರು ಗುರು? ಗುರು ನಿನ್ ತಮ್ಮ ನೋಡ್ ಗುರು, ಒಂಚೂರು ಮಟನ್ ಹೊಡಿತಲ್ಲ ಅಪ್ಪ, ಮಟನ್ ಕಟ್ಟಿಸಪ್ಪ. ಗೈಸ್, ನಾನು ನಮ್ಮಪ್ಪ ಇಬ್ರು ಜೋಡಿ, ಯಾವ ಕೆಲ್ಸನೂ ಮಾಡಂಗಿಲ್ಲ, ಬರೀ ಹಿಂಗ್ ಕುತ್ಕೊಂಡ್ ಕುತ್ಕೊಂಡ್ ನೋಡೋದಷ್ಟೇ.
ಅದೆಲ್ಲ ಸುಳ್ಳು ಕಣಪ್ಪ, ಎಲ್ಲ ಕೆಲ್ಸನೂ ಮಾಡ್ಬೇಕು.
ಅಪ್ಪ
ನೀನೆಲ್ಲ ನಾನು ಮಾಡ್ತಾವನಿ, ಅದಕ್ಕೆ ನನಗೆ ಕೆಲಸ ಮಾಡಕ್ ಬರಲ್ವಾ?
ಎಲ್ಲಪ್ಪ ಮಾಡ್ತಿದೆ, ಬರೀ ಕುತ್ಕೊಂಡ್ ಗೈಸ್ ಹಿಂಗ್ ಕಾಲ್ ಮೇಲೆ ಕಾಲಕ್ಕ ಕುತ್ಕೊಬಿಡ ನಮ್ಮಪ್ಪ.
ಏ ಹೊಡಿತೀನಿ ಜಾಡ್ಸಿ ಹಂಗ.
ನಾನಿವಾಗ ನಮ್ ಕರ್ಗಿ ಕರ್ಕೊಂಡು ಒಂದು ಬಟ್ಟೆ ಆರ್ಡರ್ ಮಾಡಿದೆ, ಅದು ಇಸ್ಕೊಬರಕ್ಕೆ ಅಂತ ನಮ್ಮೂರ್ ಪಕ್ಕದೂರ್ಗೆ ಹೋಯ್ತವನಿ. ಏನಮ್ಮ ಇಲ್ಲೇ ಒಂದು ಆರ್ಡರ್ ಬಂದದ, ಇಸ್ಕೊಬತ್ನಿ. ಈ ಆರ್ಡರ್ ನಾನು ಹಬ್ಬಕ್ಕೆ ಇಕ್ಕಳಕ್ಕೆ ಅಂತ ಇದು ಆರ್ಡರ್ ಮಾಡಿದ್ದು. ನನ್ನ ಪುಣ್ಯಕ್ಕೆ ಹಬ್ಬದ ದಿವಸನೇ ಬಂದ, ಬರ್ಲಾ ಅನ್ಕೊಂಡಿದ್ದೀನಿ ನಾನು, ಇವತ್ತೇ ಬಂದ್ಬಿಟ್ಟದೆ. ಬನ್ನಿ ನೋಡವ. ಅದಕ್ಕೆ ನೆನ್ನೆ ಬಟ್ಟೆ ತಗೊಂಡಿದ್ದಿಲ್ಲ, ತಗೋತಿರ್ಲಿಲ್ಲ. ಗೈಸ್, ಇದೇ ಬಟ್ಟೆ ಇವಾಗ ಆರ್ಡರ್ ಬಂದಿರೋದು
ಚೆನ್ನಾಗಿದೆ ಚೆನ್ನಾಗಿದೆ.
ಇಲ್ಲಿ ನೋಡಿ. ಆದ್ರೆ ಇದ್ರ ಪ್ರೈಸ್ ಬಂದು 4900 ರೂಪಾಯಿ, ಹತ್ರ 5000. ಈ ಬಟ್ಟೆಗೆ 5000 ಅಂತ ಹೇಳಿದ್ರೆ ಸೀರಿಯಸ್ ಆಗಿ ನಮ್ಮಮ್ಮ ಯಾವ್ದ್ರಲ್ಲಿ ಹೊಡಿತೆ ಅಂತ ಗೊತ್ತಿಲ್ಲ. ಬನ್ನಿ ಗೈಸ್, ನಮ್ಗೆ ಇಷ್ಟಪಟ್ಟಿದ್ದು ನಮ್ಗೆ ಇಷ್ಟ ಆಗಿದ್ದು ಮಾಡ್ಬಿಡ್ಬೇಕು. ದುಡ್ಡು ಬಗ್ಗೆ ಯೋಚನೆ ಮಾಡೋದು ಅದು ಮುಂದೆ ನೋಡ್ಕೊಳ್ಳೋದು. ಇವಾಗ ನಮ್ಗೆ ಇಷ್ಟ ಆಯ್ತಾ ಅದ್ ಮಾಡ್ಬಿಡವ. ದುಡ್ಡು ಇವತ್ತಲ್ಲ ನಾಳೆ ಸಂಪಾದನೆ ಮಾಡ್ಕೋಬೋದು
ಎಂತ ದೊಡ್ಡ ಮನುಷ್ಯ ಕಣಪ್ಪ ನೀನು.
ಅಷ್ಟೇ. ಗೈಸ್, ಈ ವಿಷಯ ನಮ್ಮ ಅಮ್ಮಂಗೆ ಹೇಳಣ ಬೇಡವಾ ಗೊತ್ತಾಯ್ತಲ್ಲ. ಶಶಿಕಲಾ, ಈ ಬಟ್ಟೆ 5000 ರೂಪಾಯಿ ನಾನ್ ತಗೊಂಡಿರೋದು. ಸುಮ್ಮನೆ ಹಂಗೆ ಇಕ್ಕಳಕ್ಕೆ ಹಬ್ಬಕ್ಕೆ 5000 ರೂಪಾಯಿ ನನ್ಗೂ ತೋರಿಸ್ತೀನಿ, ಓಪನ್ ಮಾಡಿ. ಗೈಸ್, ಕ್ಯೂರಿಯಾಸಿಟಿ ತಡೆಯಕ್ಕಾಯ್ತಲ್ಲ, ಬನ್ನಿ ಓಪನ್ ಮಾಡೋಣ. 5000 ರೂಪಾಯಿನ ಬಟ್ಟೆ ಅವ, 5000 ರೂಪಾಯಿನ ಬಟ್ಟೆ, 5000 ರೂಪಾಯಿನ ಬಟ್ಟೆ
ಹ್ಞೂ
ಸ್ವಾಮಿ, ತಾವು ಸ್ವಲ್ಪ ಸುಮ್ಮನಿರ್ತೀರಾ?
ನಂದು, 5000 ರೂಪಾಯಿನ ಬಟ್ಟೆ. ಇಲ್ಲ, ನೀ ಕರೆಕ್ಟಾಗಿ ಓಪನ್ ಮಾಡೋಕೆಂದ.
ಗೈಸ್ ನೋಡಿ, ಶರತ್ ಅವರು ಬಟ್ಟೆ ತಗೊಂಡಿದ್ದಾರೆ, White and white.
White and white. Guys, outfit ಹೆಂಗದೆ, ಬಟ್ಟೆ ಹೆಂಗದೆ ಕಮೆಂಟ್ ಮಾಡಿ. ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನಂಗಂತೂ, ಚೆನ್ನಾಗಿದೆ ಒಟ್ನಲ್ಲಿ.
ಗೈಸ್, 5,000 ರೂಪಾಯಿ ಬಟ್ಟೆ, 5,000 ರೂಪಾಯಿ ಬಟ್ಟೆ, ವೈಟ್ ಅಂಡ್ ವೈಟ್ ತಗೊಂಡವನೆ.
ಹೆಂಗಿದೆ ಶಶಿಕಲಾ? ನಿಜ ಈ 5000 ಕೊಟ್ಟಿದ್ದಕ್ಕೂ ಇವಾಗ ಸಾರ್ಥಕ ಗೈಸ್ ನಂಗೆ ನಿಜ ಅಲ್ವೇ ನಮ್ಮಮ್ಮ ಇವ್ ಮಾತ್ಗೆ.
ನಾನೊಂದು ಗೈಸ್ ನೋಡಿ,
ಒಟ್ನಲ್ಲಿ ನಿಜ ಒಟ್ನಲ್ಲಿ ಒಂಥರ ಚೆನ್ನಾಗಿದೆ. ಹಾ, ಹೆಂಗಿದೆ?
ಆದ್ರೆ ವೈಟ್ ಅಂಡ್ ವೈಟ್ ಹಾಕೊಂಡ್ ಚೆನ್ನಾಗ್ ಕಾಣ್ತೀರಿ.
ಏನಾಯ್ತ್ಲಾ? ಹಾ, ಏನಾಯ್ತ್ಲಾ? ಅಯ್ಯ,
ಈ ವಿಡಿಯೋ ಮಾಡ್ಕೊಂಡು ಬಿಡು.
ಏನಾಯ್ತ್ಲಾ?
ಓಮಮ್ಮ ಹಾಸ್ಪಿಟ್ಲಿಗೆ
ಅದೇ ಲೇ, ಕೆಲಸ ಯಾಕ್ರೆಲ್ಲ ಮಾಡ್ಸಕ್ ಹೋದ್ರಿ?
ಅದೇನೋ ನಾನು ಮನ್ಸಿದ್ದೆ ಎತ್ತಿ
ಹಾ, ನಮ್ಮ
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಪ್ರ್ಯಾಂಕ್
ಏಯ್ ಮುದವಿ ಎಲ್ಲೋಗಿದೆ?
ಪ್ರ್ಯಾಂಕ್ ಪ್ರ್ಯಾಂಕ್ ಮಾಡಕ್ ನಂಬರ್ 1 ಕಳ.
ಗೈಸ್, ನಂಗೆ ಈ ಗೂಳಿ ಬಲೆ ಇಲ್ಲಿ ಬಲೆ ಇಲ್ಲಿ ಅಂತ ಅಂದ್ಬಿಟ್ಟು ಕರ್ಕೊಂಡ. ನಮ್ ಪ್ರ್ಯಾಂಕ್ ಹೋಗುತ್ತೆ ಗೊತ್ತು. ಎದಳತೆ ಅತೆ ಅತೆ ಪ್ರ್ಯಾಂಕ್ ಸಾಕು.
ಏ ಏನದ ಅಮ್ಮ?
ಅತೆ ಅತೆ ಲೋ ಸೀರ್ಗಿಳಿಸ್ಲಾ?
ಹ್ಞೂ ಕಡಿಮೆ ಇದಾವೆ ಬಿಡು, ಹೇಳ್ತಾರ ನೀರು ಎರ್ಸ್ಬಿಟ್ಟು ಮಕ್ಕ.
ಅದಕ್ಕೆ ಬೇಗ ಕೇಳ್ತೇನೆ ಕೇಳ, ರಕ್ತ ಎಲ್ಲ ಸೀಗ ಕೂತಿ ರಕ್ತ ಮಾಡ್ಬಿಟ್ಟು ಮಲಗಿರೋ ಬಿದ್ದೋಗಿರೋದು ಅಂದ.
ಹಾಸಿಗೆ ಮೇಲೆ ಹೆಂಗ್ ಬೀಳ್ತು ಮತ್ತೆ?
ಏ ನಾನು ಎತ್ತು ಮನಸ್ಸಿದ್ದು ಅಂತ ಹೇಳ್ತಾರೆ ದಡಿ ನನ್ನ ಮಗನ ಎಷ್ಟೊತ್ತಿಂದ ಅರ್ಥ ಆಯ್ತಲ್ವಾ? ಅಲ್ಲಿ ಬಿದ್ದಿದ್ದು ಅಂದ್ರೆ
ಬೀಳದ್ ಬೀಳ್ತು ಹಾಸಿಗೆ ಮೇಲೆ ಬಿದ್ದ್ಬಿಟ್ಟದಲ್ಲ.
ಉಜ್ಜೆ ಏ ಉಜ್ಜೆ ಬಿಡಿ ಮಕ್ಕ ಕಪಲ ಸಾರ್ಗಿರ್ಬಿಟ್ಟನು ಹೇಳ್ತಾರೆ ಅರ್ಥ ಆಯ್ತು.
ಓವರ್ ಆಯ್ತು. ನಾನ್ ಕೇಳಿಸ್ತು ರೂಮಲ್ಲಿ ನಾಟಕ ಮಾಡಮ್ಮ ಅಂದಿದ್ದು.
ನಿಜ ಹೇಳ್ತಾರೆ ಸೀರಿಯಸ್ ಆಗಿ.
ಈ ನಮ್ಮ ಕರ್ನಾಟಕದ ಜನ ಕ್ಷಮಿಸೋದಿಲ್ವಾ?
ಅಯ್ಯಯ್ಯ, ಥೂ, ಲೇ ಕೆಂಡ, ಅದೇನ್ಲ ಬುದ್ಧಿ ನಿಂದು? ಛೆ ಪಾಪ, ಏ ಮುದವಿ ಕಣಂತೆ, ತಲೆನೋವು ಬರ್ತದೆ ಕಣ ಗೂಳ್ ಮರಿ. ಗೈಸ್, ಎಂತ ಪ್ರ್ಯಾಂಕ್ ಅದ್! ಯಾಕೆ ನನ್ಗೆ ಹಿಂಗ್ ಹಾರ್ಟ್ ಅಟ್ಯಾಕ್ ಮಾಡಾರ? ಲೋ ಲೋ ವಾ, ಈವೆಂಟ್ ನೆಗಿತಾರದ ಪ್ರ್ಯಾಂಕ್ ಕಾಲ್ ಮಾಡ್ಬಿಟ್ಲ.
ಹಾಕಿ ಅವಳಿಗೆ ಹಾಕಮ್ಮ ಹಾಕಮ್ಮ ತಗಮ್ಮ ತಗಮ್ಮ ತಗಮ್ಮ.
ಓ, ಲೋ ಲೋ ಗೂಳಿ ನನ್ನ ಮಗನೇ, ಇರ್ಲಾ ಇದ್ಯಾಕ್ರಲ್ಲ ಹಿಂಗ್ ಆಡಿರಿ? ಲೈ ಏಯ್ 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 ಲೈ ಗೂಳಿ ನನ್ನ ಮಗನೇ, ಬಿಡು. ಎಣ್ಣೆಕ್ಳ ಮೇಲೆ ಏನ್ ನಿಂಗ್ ದರ್ಪ ತೋರ್ಸೋದು? ಏಟೈತೇನೆ? ಏನಾಗಿಲ್ಲ ಬಿಡು.
ಮುಗಿಕೆಲ್ಲ ಮಾತ್ರ.
ಸಾಕ್ ನಡಿ ನನ್ನ ಮಗನೇ. ಗೈಸ್, ಗೂಳಿ ಮರಿ ನಿಂಗ್ ಹೊಡೆದಿದ್ದ ಏಟ್ಗೆ ಇಲ್ಲಿ ನೋಡು, ಇದೆ ಐತೆ. ಅದಕ್ಕೆ ಓವರ್ ಆಗಿ ಆಡ್ಬಾರ್ದಪ್ಪಿ. ನೀನ್ ಒಳ್ಳೊಳಗಿರೋದಕ್ಕೆ ನೋಡಿ ಇವನ್ ಕಾಲ ಏಟದ ಬಿಡ.
ನಿನ್ಗಿದು ಬೇಕಿತ ಮಗನೇ.
ಇವಳು ನೋಡ್ರಲ್ಲ ಅವಡೆ ಅಂತಾಳೆ. ಗುಳಿ ಮರಿ ಐತೆ ಪಾಪ. ಛೆ ಪಾಪ, ಜಾರ್ ಬಿದ್ಲು. ನಿಜ ಏಟೈತ್ಲಾ?
ದೇವ್ರು ಸಿನೈತಲ್ಲ
ಇವಾಗ ನೀನೇ ಪ್ರ್ಯಾಂಕ್ ಮಾಡಕ್ ಹೋದೆ, ಇವಾಗ ನೀನೇ ಪ್ರ್ಯಾಂಕ್ ಆಗ್ಬಿಟ್ಟಲ್ಲ.
ಮಡಗಿದ್ನ ಇದು ಒಳಗುರ್ತಿ ಮುಗ್ದೆ.
ನಿಗೆ ಬತ್ತಲ್ಲ ನೀವ್ ಅಣ್ಣ ಹಿಂಗ್ ಒದ್ದಾಡ್ತಾವನಲ್ಲ.
ನನ್ ಶಾಪ ಅದು.
ಸರಿ ಪಾಪ. ಅಪ್ಪಿ ಅಪ್ಪಿ ಲೌಡೆ ನಿಮ್ಮ ಮಗು ನನಕ್ಕೆ ಹೋಯ್ತಾಳೆ. ಅದೇ ಪೂರ್ತಿ ಸುರಿತದೆ. ಆಫ್ ಮಾಡದ, ಆಫ್ ಮಾಡ ಬಾ. ಬೇಡ ಅಂತ ಸುರಿತಾ ಇದ್ರು. ಗುಳಿ ಮರಿ ಒಡೆ ಬಿಟ್ಟವ್ರು ನೋಡು, ತಿನ್ಕೊಳಂಗಿರೋ ತಿನ್ಕೊಬಿಡು. Welcome back to my home. ಸುನಿಯಣ್ಣ ಅವ್ರಿಗೆ ನಮ್ಮ ಮಟ್ಟಿಗೆ ಚಿಕನ್ ತರಕ್ಕೆ ಅಂತ ಕೊಟ್ರು. ಎಷ್ಟು ಚಿಕನ್ ನಮ್ಗೆ? ಎಷ್ಟು ಕೆಜಿ ಚಿಕನ್?
ನಿಮ್ಗೆ 10 ಕೆಜಿ.
ಹಾ, ಓಹೋ, ಮೇಲ್ಗಡೆ ಬರ್ಕೊಂಬಂದಿರೋ ರಘು 10 ಕೆಜಿ, ತಿಮ್ಮೇಗೌಡ 10 ಕೆಜಿ ಅಂತ.
ರಘುವರ್ ರಘು 10 ಕೆಜಿ. ಇಲ್ಲ, ಶರತ್ 10 ಕೆಜಿ ಅಂತ ಬರ್ತಿದ್ದೀನಿ
ನನ್ನ ಹೆಸರು ಗಾಯ್ಸ್ ಇಲ್ಲಿ ಶರತ್ 10 ಕೆಜಿ ಅಂತ.
ನೋಡಿ, ಶರತ್ 10 ಕೆಜಿ.
ಬರೀ ಬಿಲ್ಡಪ್.
ಫುಲ್ ಮಟನ್ ಇರ್ಲ, ವಿಡಿಯೋ ಏನ್ ಮಾಡಿಲ್ಲ ಇರ್ಲ, ಯಾಕ್ಲ ಅಂಗಡಿಯ. ಗೈಸ್, ನಮ್ಮ ಅತ್ತೆ ಮಗ, ನಮ್ಮ ಅತ್ತೆ ಮಗಳು, ನಮ್ಮ ಅತ್ತೆ ಮಗಳು ಮಗಳು. ಏ ಮಗ ತೋರ್ಸಲೆ ಕುಳಿ.
ನಂಗೆ ನಾಚಿಕೆಯಾಗತ್ತೆ.
ಏ, ಬಿಡ. ಯಾಕ್ಲ ಹಿಂಗ್ ಕುಳ್ಳಿ ಹಿಂಗ?
ಹಾ, ಕೇಳ್ಕೊಂಡ್ ಬರು.
ಇಲ್ಲ ಅವಳಲ್ಲ ಕೇಳಿ.
ಇಲ್ಲಿ ಅವಳಲ್ಲ.
ಹಿಂಗೆ ಹಿಂಗ್ ನಿನ್ ನಾಚಿಕೆ ಹೋಗೋ ತನಕನ ಕ್ಯಾಮ್ರಾ ಹಿಂಗೆ ಇರ್ತದೆ ಸನ. ನಿಂಗ್ ನಾಚಿಕೆ ಹೋಗ್ಬೇಕು, ನೀನೇ ಉಂಟದ.
ಸುಂದರ ಜೋಗಿ.
ಬಂದರೋ ಬಂದರೋ ಬಾಬಾ ಬಂದ್.
Hi uncle.
Uncle ಅಂತ ಅಣ್ಣ, ನಿನ್ನೆ ಅಂಕಲ್ ಅಂತ. ಅಯ್ಯೋ ಅಣ್ಣ, ನೀನ್ ಇಷ್ಟೊಂದು ಇವಾಗಿನ ಹುಡುಗ ನೀನು, ನಿನ್ನ ಅಂಕಲ್ ಅಂತಾರಲ್ಲ ನೋಡೋಣ, ಎಂತ ಹುಡುಗಿರೋರು.
Hi uncle.
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ.
ನಾನು ಕೇಳಿದ ಕ್ವಶನಿಗೆ ಆನ್ಸರ್
ಬಾ.
ಬಾ.
ಸಿಕ್ತಾ?
ಆನ್ಸರ್ ಸಿಕ್ತು, ಬಾ ಈಗ.
ಎಲ್ಲಿ ಎಲ್ಲಿ ಕೆಂಪ್ ಕಲರ್ ಬೀನಿಸ್ ಎಲ್ಲಿ?
ಈಗ ನಾನು ಹೇಳ್ತೀನಿ ಬಾ.
ಅಣ್ಣ, ಕೆಂಪ್ ಕಲರ್ ಬಿನೀಸ್ ಕೇಳ್ತಾರಲ್ಲ, ಎಂತ ಸೈಕೋ ಅಣ್ಣ ಇವಳು, ನಿನ್ಗೆ ಸೈಕ್ ಮಾಡ್ದವಳೆ.
ಕೆಂಪ್ ಕಲರ್ ಬೀನಿಸ್ ಎಲ್ಲಿ?
ಇಲ್ಲ, ಮೆಣಸಿಕಾಯಿ.
ಯಾವ ಮೆಣಸಿಕಾಯಿ ಎಲ್ಲ ಬೀನಿಸ್.
ಅಣ್ಣ ಅಣ್ಣ ನೀನು ಅಣ್ಣ ನೀನ್ ಬಿಳಿ ಮೆಣಸಿಕಾಯಿ ಕೇಳೋಣ, ಬಿಳಿ ಮೆಣಸಿಕಾಯಿ ಎಲ್ಲಿ ಅಂತ ಕೇಳೋಣ.
ಬೀನಿಸ್ ಮನೆಯದ.
ನೀರ್ ಹಾಕೊಂಡ್ ಕುಡ್ದಿದ್ದೀರಾ, ನೀರ್ ಇಲ್ದಂತೆ ಕುಡ್ದಿದ್ದೀರಾ? ನೀರ್ ಹಾಕೊಂಡ್ ಕುಡ್ದಿದ್ದೀರಾ, ನೀರ್ ಇಲ್ದಂತೆ?
ನಾನು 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 ಹಾಕಲ್ಲ.
ಏ ಏ ಮನ್ಸ, ಏ ಮನ್ಸ, ಅವಳು ನಿಂಗಿನ್ ಸುದ್ದಾವಳೆ ಮನ್ಸ.
ನಾನು ಆ ಥರ ಕೇಳಿಲ್ಲ. ನೀನು ಕೇಳಿದ್ರೆ ಕೆಂಪು ಕಲರ್ ಬೀನಿಸ್ ಬೇಕು ಅಂತಲ್ವಾ?
ಹ್ಞೂ, ಅದೇ.
ಹಾ.
ಹಾಂ, ನಮ್ಮ ಮನೆಯದ.
ಕರ್ಕೊಂಡ್ ಹೋಗಿ ನಿಮ್ ಮನೆಗೆ ಈಗ.
ನಡಿ ಬಾ ಈಗ.
ನಡಿ ಬಾ ಈಗ.
ಹೋಗುದಾ? ಹೋಗುದ, ಪ್ರಾಮಿಸ್, ದೇವ್ರಣೆ, ನಡಿ.
ಸರಿ, ಬನ್ನಿ.
ಹಬ್ಬ ಜನ ಏನ್ ಸಮಾಚಾರ? ಹಬ್ಬ ಜ್ವರ?
ನಿಮ್ ಮನೆ ಕರಿತಿದ್ದೀರಲ್ಲ, ಏನ್ ಮಾಡಿದೀರಾ ನನ್ಗೆ?
ನಿಮ್ಗೇನು ಬೇಕು ಅನ್ನೋದು ನಮ್ಮ ಮನೇಲಿ ಕೊಡ್ತೀವಿ.
ಅದೇ, ಏನ್ ಮಾಡಿದೀರಾ?
ಏನು ಅಂತ ಬಿಸಿಬೇಳೆ ಬಾತ್ ಕೊಡ್ತೀವಿ ನಿನ್ಗೆ ಯಾವ ಕಡಿ ಅಂತ.
ಬಿಸಿಬೇಳೆ ಬೇಡ ನನ್ಗೆ.
ಬೊಂಬೆ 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 ಮುದ್ದು ಬೊಂಬೆ.
ಬೊಂಬೆ ಬೊಂಬೆ ನನ್ನ ಮುದ್ದು ಬೊಂಬೆ.
ಯಾಕಿಷ್ಟು ಏ ಏನ್ ಇಷ್ಟು ಕ್ಯೂಟ್ ಆಗಿ ರೆಡಿ ಆಗ್ಬಿಟ್ಟಿದ್ಯಾ? ಆ ಯಾಕೆ ಚಿನ್ನ ಮಗಳೇ ಬೈಲೆ. ಹಾ, ಏನ್ ನಿಂಗ್ ಕೊಡ್ಲೆ?
ಏನೇನು ಕೊಡ್ಲ?
ಏನು?
ಏನು?
ಏನ್ ಮನ್ಸ?
ಏನ್ ಮನ್ಸನ್ ಮನ್ಸನ್ ಕತ್ತರ್ ನಾನು.
ಅಯ್ಯೋ, ಏನ್ ಸೇವಿಂಗ್ ಮಾಡಿಸ್ಬಿಟ್ಟು ಲುಕ್ ಎಲ್ಲ ಚೇಂಜ್ ಮಾಡ್ಕೊಬಿಟ್ಟಿದ್ಯಾ?
ಸರಿ, ಚುಟ್ಕಿ ಮನೆ ತೋರ್ಸಿ ನನ್ಗೆ.
ಬಾ.
ಅಣ್ಣ ಅಣ್ಣ ಅಣ್ಣ, ನಂಗೆ ಛೋಟಾ ಭೀಮ್ ಮನೆ ತೋರ್ಸೋಣ.
ನನ್ಗೆ ಚುಟ್ಕಿ ಮನೆ ತೋರ್ಸಿ ಇವಾಗ.
ಅಲ್ಲ.
ಅಂತ.
ಚುಟ್ಕಿ.
ಚುಕ್ಕಿ ಮನನ?
ಚುಟ್ಕಿ ಚುಟ್ಕಿ.
ಚುಚ್ಕಿ ಮನನ ಬಾ.
ಚುಟ್ಕಿ. ನೀ ಇನ್ನೂ ಆಕ್ಟ್ ಮಾಡ್ತೀಯಪ್ಪ ಜನ ನೀನು.
ಲವ್ ನಡಿಯಪ್ಪ ನೀನು ತಳ ತಿಂದ.
ಏಯ್ ಓ ಮನ್ಸ, ಏ ನೀ ತಲೆ ತಿನ್ಬೇಡ ಮನ್ಸ, ಇಲ್ವೇ?
ನಿಮ್ಮ ಅಣ್ಣ ಬೇರೆ ಕೈ ಏಟಾಗ.
ಆಯ್ತು, ನನ್ಗೀಗ ಬೀನಿಸ್ ತೋರ್ಸಿ,
ಏಯ್.
ಹಾ.
ಬೀನಿಸ್ ಕೊಡಿ ಕೆಂಪ್ ಕಲರ್.
ಕೆಂಬಿನಿಸು.
원하지 않다는 말은 믿지 않을래. 우릴 비추는 별빛.